ನಮಸ್ಕಾರ.
Ritam ಕನ್ನಡಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಇಂಡಿ ಮೈತ್ರಿಯ ರಹಸ್ಯಗಳು ಒಂದೊಂದಾಗಿ ಬಯಲಾಗ್ತಾ ಇವೆ. ಬಿಜೆಪಿಯನ್ನ ಸೋಲಿಸುವ ಉದ್ದೇಶದಿಂದ ಈ ಮೈತ್ರಿಕೂಟ ರಚನೆಯಾಗಿದೆ. ಆದರೆ ಈಗ ಸ್ವತಃ ತಾನೇ ಸಂಕಷ್ಟಕ್ಕೆ ಸಿಲುಕಿದ ಹಾಗೆ ಕಾಣ್ತಾ ಇದೆ. ಇಂಡಿ ಒಕ್ಕೂಟವು ಅದರ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದಾಗಲೆಲ್ಲ ಕೆಲವು ನಾಟಕಗಳು ನಡೀತವೆ. ಆಗ ಒಂದು ಗದ್ದಲ ಉಂಟಾಗುತ್ತೆ. ಕೆಲವೊಮ್ಮೆ congress ನಾಯಕರು ಸಿಟ್ಟಿಗೆದ್ದ ಹಾಗೆ ಕಂಡ್ರೆ ಇನ್ನು ಕೆಲವು ಪಕ್ಷಗಳ ನಾಯಕರು ಅಸಮಾಧಾನ ವ್ಯಕ್ತಪಡಿಸಿದ ಹಾಗೆ ಕಾಣುತ್ತೆ. ಜಮ್ಮು ಕಾಶ್ಮೀರದಿಂದ ಕೇರಳದವರೆಗೆ, ರಾಜಸ್ಥಾನದಿಂದ ಅರುಣಾಚಲ ಪ್ರದೇಶದವರೆಗೆ ಇಂಡಿ ಮೈತ್ರಿಯ ಸ್ಥಿತಿ ಹೇಗಿದೆ ಅಂತ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ.
ಮೊದಲು ಈ ಚಿತ್ರ ನೋಡಿ. ಪಾಟ್ನಾದಲ್ಲಿ ಬಿಜೆಪಿಯನ್ನು ಸೋಲಿಸಲು ಪ್ರತಿಪಕ್ಷಗಳು ಒಂದಾಗಿದ್ದವು. ಬೆಂಗಳೂರಿನಲ್ಲಿ ಎರಡನೇ ಸಭೆ ನಡೆದಿದ್ದು, ಅದರಲ್ಲಿ ಈ ಮೈತ್ರಿಕೂಟದ ಹೆಸರನ್ನ I N D I A ಅಂತ ಇಡಲಾಗಿತ್ತು. ಈ ಚಿತ್ರಗಳನ್ನು ಎಚ್ಚರಿಕೆಯಿಂದ ನೋಡಿ. ಈ ಮೊದಲು ಸಭೆಯಲ್ಲಿ ಭಾಗಿಯಾಗಿರುವ ಅನೇಕ ನಾಯಕರು ಇವತ್ತು ಇಂಡಿ ಮೈತ್ರಿಕೂಟವನ್ನು ತೊರೆದಿದ್ದಾರೆ ಅಥವಾ ಮೈತ್ರಿ ಮಾಡಿಕೊಂಡರೂ ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದಾರೆ.
ಮಮತಾ ದೀದಿ ಬಗ್ಗೆ ಹೇಳೋದಾದ್ರೆ, ಪಾಟ್ನಾದಿಂದ ಬಂದ ಚಿತ್ರಗಳಲ್ಲಿ ಅವರು ತುಂಬಾ ಖುಷಿಯಾಗಿ ಇರುವ ಹಾಗೆ ಕಾಣ್ತಾರೆ. ಆದರೆ ಸೀಟು ಹಂಚಿಕೆ ಸೂತ್ರದ ಬಗ್ಗೆ ಚರ್ಚೆಯಾದ ಕೂಡಲೇ ಮಮತಾ ದೀದಿ ಏಕಾಂಗಿ ಸ್ಪರ್ಧೆ ನೀತಿಯನ್ನ ಅಳವಡಿಸಿಕೊಂಡ್ರು. ಕೇಜ್ರಿವಾಲ್ ಜಿ ಕೂಡ ಈ ಚಿತ್ರಗಳಲ್ಲಿ ಪೂರ್ಣ ಉತ್ಸಾಹದಲ್ಲಿದ್ದಾರೆ. ಆದರೆ ಒಂದೆಡೆ ದೆಹಲಿಯಲ್ಲಿ ಮೈತ್ರಿ ಮಾಡಿಕೊಂಡು ಮತ್ತೊಂದೆಡೆ ಪಂಜಾಬ್ನಲ್ಲಿ ಏಕಾಂಗಿಯಾಗಿ ಚುನಾವಣೆ ಎದುರಿಸುವುದಾಗಿ ಘೋಷಿಸಿದ್ದಾರೆ. ಕೇರಳದಲ್ಲೂ congress ಹಾಗೂ ಎಡಪಕ್ಷಗಳು ಮುಖಾಮುಖಿಯಾಗ್ತಿವೆ. ಮಹಾರಾಷ್ಟ್ರದಲ್ಲೂ ಅಲ್ಲೋಲ ಕಲ್ಲೋಲ ಮತ್ತು ಬಿಹಾರದಲ್ಲಿ ನಿತೀಶ್ ಬಾಬು ಈಗಾಗಲೇ ಇಂಡಿ ಮೈತ್ರಿಯಿಂದ ಬೇರ್ಪಟ್ಟಿದ್ದಾರೆ. ಅಂದ್ರೆ ಇಂಡಿ ಮೈತ್ರಿಕೂಟವನ್ನ ರಚಿಸುವ ಮೂಲಕ ವಿರೋಧ ಪಕ್ಷಗಳು ಫೋಟೋಗಳಲ್ಲಿ ಒಟ್ಟಾಗಿ ಕಂಡು ಬಂದರೂ ವಾಸ್ತವವಾಗಿ ಒಟ್ಟಿಗೆ ಬರಲು ಸಾಧ್ಯವಾಗಲಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಹಾಗೇನೆ ಸೀಟು ಹಂಚಿಕೆಗೆ ಸಂಬಂಧಿಸಿದಂತೆ ಘೋಷಣೆಗಳು ನಡೆದಾಗ ಅಲ್ಲಲ್ಲಿ ಅಸಮಾಧಾನ ಕಂಡುಬಂತು. ಬನ್ನಿ ಇಂಡಿ ಮೈತ್ರಿಕೂಟದ ದುಸ್ಥಿತಿಯನ್ನ ವಿವರವಾಗಿ ನೋಡೋಣ.
ಮೊದಲಿಗೆ ಬಿಹಾರದ ಬಗ್ಗೆ ಮಾತನಾಡೋಣ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಇಂಡಿ ಮೈತ್ರಿಕೂಟದ ಲೋಕಸಭೆ ಚುನಾವಣೆಗೆ ಸೀಟು ಹಂಚಿಕೆಯನ್ನು ನಿರ್ಧರಿಸಿತು. ಆರ್ ಜೆ ಡಿ, congress ಮತ್ತು ಎಡಪಕ್ಷಗಳ ನಡುವೆ ಸೀಟು ಹಂಚಿಕೆಗೆ ಒಮ್ಮತ ಮೂಡಿತ್ತು. ಸೀಟು ಹಂಚಿಕೆಯ ಪ್ರಕಾರ ಲಾಲು ಪಕ್ಷವಾದ ಆರ್ ಎಲ್ ಡಿಗೆ ಬಿಹಾರದ ನಲವತ್ತು lok sabha ಸ್ಥಾನಗಳಲ್ಲಿ ಆರ್ ಜೆ ಡಿ ಇಪ್ಪತ್ತಾರು, congress ಗೆ ಒಂಬತ್ತು, ಎಡಪಕ್ಷಗಳಿಗೆ ಐದು ಸ್ಥಾನಗಳು. ಸೀಟು ಹಂಚಿಕೆಯ ನಂತರ ಪಪ್ಪು ಯಾದವ್ ಮತ್ತು ಕನ್ನಯ್ಯ ಕುಮಾರ್ ಅವರ ಕನಸು ನುಚ್ಚು ನೂರಾಯಿತು. ಇತ್ತೀಚೆಗಷ್ಟೇ congress ಸೇರ್ಪಡೆಯಾಗಿರುವ ಪಪ್ಪು ಯಾದವ್ ಅವರ ಪೂರ್ಣಿಯಾ ಸ್ಥಾನ ಆರ್ ಎಲ್ ಡಿ ಖಾತೆಗೆ ಸೇರಿದೆ. ಪಪ್ಪು ಯಾದವ್ ಪೂರ್ಣಿಯಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧಿಸಬೇಕು ಅಂತ ನಿರೀಕ್ಷೆ ಇಟ್ಟುಕೊಂಡಿದ್ರು. ಆದರೆ ಅವರಿಗೆ ಬಿಗ್ ಶಾಕ್ ಸಿಕ್ಕಿತ್ತು. ಇದಾದ ಬಳಿಕ ಬಂಡಾಯದ ಧಾಟಿ ತೋರಿದ್ದ ಪಪ್ಪು ಯಾದವ್ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿದ್ದಾರೆ.
ದೆಹಲಿ ಮತ್ತು ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ಆಮ್ ಆದ್ಮಿ ಪಕ್ಷವನ್ನ ಇಂಡಿ ಮೈತ್ರಿಕೂಟದಲ್ಲಿ ಸೇರಿಸಲಾಗಿದೆ. ಆದರೆ ಈ ಎರಡೂ ರಾಜ್ಯಗಳಲ್ಲಿ ವಿಭಿನ್ನ ನಾಟಕ ನಡೀತಾ ಇದೆ. ಒಂದು ಕಡೆ ದೆಹಲಿ, ಚಂಡೀಗಢ, ಹರಿಯಾಣ, ಗುಜರಾತ್, ಗೋವಾದಲ್ಲಿ congress ಮತ್ತು ಎಎಪಿ ನಾವು ಒಟ್ಟಿಗೆ ಇದ್ದೇವೆ ಅಂತ ಹೇಳಿದ್ರೆ, ಮತ್ತು ಇನ್ನೊಂದು ಕಡೆ ಪಂಜಾಬ್ನಲ್ಲಿ ನೀವು ನಮಗೆ ಯಾರು ಅನ್ನೋ ಪರಿಸ್ಥಿತಿ ಇದೆ. ದೆಹಲಿ, ಚಂಡೀಗಢ, ಹರಿಯಾಣ, ಗುಜರಾತ್, ಗೋವಾದಲ್ಲಿ congress ಮತ್ತು ಆಮ್ ಆದ್ಮಿ ಪಕ್ಷಗಳ ನಡುವೆ ಸೀಟು ಹಂಚಿಕೆಯ ಸೂತ್ರವನ್ನ ನಿರ್ಧರಿಸಲಾಗಿದೆ. ಆದರೆ ನಿಜವಾದ ಆಟ ಪಂಜಾಬ್ನಲ್ಲಿದೆ. ಅಲ್ಲಿ ಆಮ್ ಆದ್ಮಿ ಪಕ್ಷ ಮತ್ತು congress ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಲಿವೆ. ಅಂದ್ರೆ ಪಂಜಾಬ್ನಲ್ಲಿ ಇಂಡಿ ಮೈತ್ರಿಕೂಟಕ್ಕೆ ಯಾವುದೇ ಬೆಲೆ ಇಲ್ಲ ಅಂತಾಯ್ತು.
ಇಂಡಿ ಮೈತ್ರಿಕೂಟದಲ್ಲಿ ಭಾಗಿಯಾಗಿರುವ ಪಕ್ಷಗಳ ಮತ್ತೊಂದು ಪ್ರೇಮಕಥೆ ನೋಡೋಣ. ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಬಂಧನದ ನಂತರ ಇಂಡಿ ಮೈತ್ರಿಕೂಟದ ಎಲ್ಲ ಪಕ್ಷಗಳು ಕೇಜ್ರಿವಾಲ್ ಬೆಂಬಲಕ್ಕೆ ನಿಂತಿರುವುದು ನಿಮಗೆಲ್ಲ ಗೊತ್ತೇ ಇದೆ. ಮಾರ್ಚ್ ಮೂವತ್ತೊಂದರಂದು ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿ ಇಂಡಿ ಮೈತ್ರಿಕೂಟದ ಮೆಗಾ ರ್ಯಾಲಿ ಕೂಡ ನಡೆದಿತ್ತು. ಆದರೆ ದೆಹಲಿಯಲ್ಲಿ ಕಂಡ ಈ ಪ್ರೀತಿ ಪಂಜಾಬ್ನಲ್ಲಿ ಹೇಗೆ ಕೊನೆಗೊಂಡಿದೆ ಎಂಬುದು ಯೋಚಿಸಬೇಕಾದ ವಿಷಯ. ಹಗರಣದಲ್ಲಿ ಎಎಪಿ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಬಂಧನಕ್ಕೆ congress ಪಕ್ಷದ ಪಂಜಾಬ್ ಘಟಕ ಮತ್ತು ಪ್ರಮುಖ ನಾಯಕರು ಬೆಂಬಲ ನೀಡುತ್ತಿರುವುದು ಕಂಡುಬಂದಿದೆ. ಲೂಧಿಯಾನದ congress ಸಂಸದ ರವನೀತ್ ಬಿಟ್ಟು ಕೇಜ್ರಿವಾಲ್ ಮತ್ತು ಪಕ್ಷವು ಸ್ವರಾಜ್ ಮತ್ತು ಜನ್ಲೋಕ್ಪಾಲ್ ಭರವಸೆ ನೀಡಿ ಅಧಿಕಾರಕ್ಕೆ ಬಂದಿತು. ಆದರೆ ವಿಪರ್ಯಾಸವೆಂದರೆ ಅವರೇ ದೊಡ್ಡ ಮೋಸಗಾರರಾಗಿದ್ದಾರೆ ಎಂಬ ಹೇಳಿಕೆ ನೀಡಿದ್ದಾರೆ.
ದೆಹಲಿಯ ಈ ಭ್ರಷ್ಟಾಚಾರದ ವಿಚಾರ ಈಗಷ್ಟೇ ಶುರುವಾಗಿದೆ. ಅದೇ ರೀತಿ ಕೇಜ್ರಿವಾಲ್ ಬಂಧನದ ಬಗ್ಗೆ congress ಶಾಸಕ ಸುಖಪಾಲ್ ಖೇಹ್ರಾ ಅವರು ನೀವು ಬಿತ್ತಿದ್ದನ್ನೇ ಬೆಳೆಯುತ್ತೀರಿ ಅಂತ ಹೇಳಿದ್ದು ಪಂಜಾಬ್ನಲ್ಲಿ ಪಕ್ಷಗಳ ನಡುವೆ ಎಲ್ಲವೂ ಸರಿಯಾಗಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸುತ್ತೆ. ಇನ್ನು ನಾವು ಪಶ್ಚಿಮ ಬಂಗಾಳದ ಬಗ್ಗೆ ಮಾತನಾಡೋದಾದ್ರೆ, ಇಂಡಿ ಮೈತ್ರಿಗೆ ಮೊದಲ ಹೊಡೆತ ನೀಡಿದ್ದು ಮಮತಾ ದೀದಿ. ಇಂಡಿ ಮೈತ್ರಿಕೂಟದ ಸಭೆಯಲ್ಲಿ ಮಮತಾ ದೀದಿ ಕಾಣಿಸಿಕೊಂಡಿದ್ರು ಮತ್ತು ತಮ್ಮ ಭಾಷಣದಲ್ಲಿ ಬಿಜೆಪಿಯನ್ನ ಒಟ್ಟಾಗಿ ಸೋಲಿಸ್ತೇವೆ ಅಂತೇನೋ ಹೇಳಿದ್ರು. ಆದ್ರೆ ಮಮತಾ ದೀದಿ ಇಂಡಿ ಮೈತ್ರಿಯಿಂದ ಹೊರಬಂದವರಲ್ಲಿ ಮೊದಲಿಗರು. ಪಶ್ಚಿಮ ಬಂಗಾಳದಲ್ಲಿ ಮಮತಾ ದೀದಿ ಅವರ ಪಕ್ಷ ಟಿಎಂಸಿ ಲೋಕಸಭೆ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಲಿದೆ. ಅಂದ್ರೆ ಪಶ್ಚಿಮ ಬಂಗಾಳದಲ್ಲೂ ಇಂಡಿ ಮೈತ್ರಿಕೂಟಕ್ಕೆ ಯಾವುದೇ ಬೆಲೆ ಇಲ್ಲ ಅಂತಾಗಿದೆ.
ಮಹಾರಾಷ್ಟ್ರದ ಬಗ್ಗೆ ಹೇಳುವುದಾದರೆ ಇಲ್ಲಿ congress, ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಣ ಮತ್ತು ಶರದ್ ಪವಾರ್ ಅವರ ಎನ್ಸಿಪಿ ಪಾಳಯ ಒಟ್ಟಿಗೆ ಇದೆ. ಅವರು ಜೊತೆಯಾಗಿ ಮಹಾವಿಕಾಸ್ ಅಘಡಿ ರಚಿಸಿದರು. ಆದರೆ ಅದು ಚುನಾವಣೆಗೆ ಮುಂಚೆಯೇ ತೊಂದರೆಯಲ್ಲಿದೆ. ಇದಕ್ಕೆ ಕಾರಣ ಉದ್ಧವ್ ಶಿವಸೇನೆ ಬಣ ಹದಿನೇಳು ಅಭ್ಯರ್ಥಿಗಳ ಹೆಸರನ್ನ ಘೋಷಿಸಿರೋದು. ಹೆಸರುಗಳನ್ನು ಘೋಷಿಸಿದ ಸ್ಥಾನಗಳ ಪೈಕಿ congress ಮೂರು ಸ್ಥಾನಗಳಿಗೆ ಹಕ್ಕು ಸಾಧಿಸ್ತಾ ಇದೆ. ಮತ್ತೊಂದೆಡೆ ಶರದ್ ಪವಾರ್ ಕೂಡ ಉದ್ಧವ್ ಪಾಳಯದ ಈ ಹೆಜ್ಜೆಗೆ ಅತೃಪ್ತಿ ತೋರುತ್ತಿದ್ದಾರೆ. ಅವರು ಈ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಎತ್ತಿದ್ದಾರೆ ಮತ್ತು ಮೈತ್ರಿಕೂಟದ ಧರ್ಮವನ್ನು ಅನುಸರಿಸುತ್ತಿಲ್ಲ ಅಂತ ಆರೋಪಿಸಿದ್ದಾರೆ. ವಿರೋಧ ಪಕ್ಷದ ಮೈತ್ರಿಕೂಟದಲ್ಲಿದ್ದ ವಂಚಿತ್ ಬಹುಜನ ಅಘಾಡಿ ಬಿವಿಎ ನಾಯಕ ಪ್ರಕಾಶ್ ಅಂಬೇಡ್ಕರ್ ಕೂಡ ಮಹಾವಿಕಾಸ್ ಅಘಾಡಿಯಿಂದ ಪ್ರತ್ಯೇಕ ಹಕ್ಕು ಮಂಡಿಸಿ ಎಂಟು ಅಭ್ಯರ್ಥಿಗಳ ಹೆಸರನ್ನ ಘೋಷಿಸಿದ್ದಾರೆ. ಈ ಮೂಲಕ ಮಹಾರಾಷ್ಟ್ರದಲ್ಲೂ congress ಸಿಗೆ ಭಾರೀ ಹೊಡೆತ ಬೀಳುವ ಲಕ್ಷಣ ಕಾಣ್ತಾ ಇದೆ. ಅವರು ಕಷ್ಟಪಟ್ಟು ಪ್ರಯತ್ನಿಸಿದ್ದ ಮೈತ್ರಿಯಲ್ಲಿ ಈಗ ಅವರ ಮಾತೇ ನಡೆಯುತ್ತಿಲ್ಲ ಎಂಬಂತಾಗಿದೆ. ಪಕ್ಷದ ಹಿರಿಯ ನಾಯಕ ಸಂಜಯ್ ನಿರುಪಮ್ ಅವರು ಮುಂಬೈ ವಾಯುವ್ಯದಿಂದ ಲೋಕಸಭೆ ಚುನಾವಣೆಗೆ ಸ್ಪರ್ಧಿಸಲು ತಯಾರಿ ನಡೆಸಿದ್ದರು. ಆದರೆ ಉದ್ಧವ್ ಪಾಳಯ ಇಲ್ಲಿ ಅಮೋಲ್ ಕೀರ್ತಿಕರ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿದೆ. ಇದರಿಂದ ಕೋಪಗೊಂಡಿದ್ದಾರೆ ಅವರು. ಈ ಎಲ್ಲ ಬೆಳವಣಿಗೆಗಳಿಂದ ಮಹಾರಾಷ್ಟ್ರದಲ್ಲಿ ಇಂಡಿ ಮೈತ್ರಿಯಲ್ಲಿ ಎಲ್ಲವೂ ಸರಿ ಇಲ್ಲ ಎಂಬುದು ಸ್ಪಷ್ಟವಾಗಿದೆ.
ಬನ್ನಿ ಈಗ ಉತ್ತರ ಪ್ರದೇಶದ ಕಥೆ ನೋಡೋಣ. ಅಲ್ಲಿ ಇಂಡಿ ಮೈತ್ರಿಯ ಕುರುಹೇ ಇಲ್ಲ. ಯುಪಿಯಲ್ಲಿ ಮೈತ್ರಿಯ ಸ್ಥಿತಿಗತಿ ತಿಳಿಯೋ ಮುನ್ನ ಈ ವಿಡಿಯೋವನ್ನ ನೋಡಿ. ಈ ವಿಡಿಯೋ ಬುಲಂದ್ ಶಹರ್ನದ್ದು. ಅಲ್ಲಿ congress ಎಸ್ಪಿ ಮೈತ್ರಿ ಅಭ್ಯರ್ಥಿ ಶಿವರಾಮ್ ವಾಲ್ಮೀಕಿ ಅವರ ಪತ್ರಿಕಾಗೋಷ್ಠಿಯಲ್ಲಿ congress, ಎಸ್ಪಿ ಹಾಗೂ ಆಮ್ ಆದ್ಮಿ ಪಾರ್ಟಿ ಕಾರ್ಯಕರ್ತರ ನಡುವೆ ಗುಂಪುಗಾರಿಕೆ ಕಂಡುಬಂದಿದೆ. ಈ ದೃಶ್ಯಗಳಿಂದ ಯುಪಿಯಲ್ಲಿ ಇಂಡಿ ಮೈತ್ರಿಕೂಟದ ಪಕ್ಷಗಳ ನಡುವೆ ಎಷ್ಟು ಪ್ರೀತಿ ಇದೆ ಅಂತ ನೀವು ಊಹಿಸಬಹುದು. ಮತ್ತೊಂದು ಕಡೆ ಯುಪಿಯಲ್ಲಿ ಇಂಡಿ ಮೈತ್ರಿಕೂಟದ ಭಾಗವಾಗಿರುವ ಸಮಾಜವಾದಿ ಪಕ್ಷವು ತನ್ನ ಅಭ್ಯರ್ಥಿಗಳ ಬಗ್ಗೆ ಜಗಳ ಆಡ್ತಾ ಇದೆ. ಅಷ್ಟೇ ಅಲ್ಲ, ಘೋಷಿತ ಅಭ್ಯರ್ಥಿಗಳ ಹೆಸರನ್ನ ಬದಲಾಯಿಸ್ತಾ ಇದೆ. ಮುರಾದಾಬಾದ್ ಹಾಲಿ ಸಂಸದ ಎಸ್ ಟಿ ಹಸನ್ ಅವರ ಟಿಕೆಟ್ ಅನ್ನ ಪಕ್ಷ ರದ್ದು ಮಾಡಿದೆ. ಅದಕ್ಕೂ ಒಂದು ದಿನ ಮುಂಚಿತವಾಗಿ ಅವರು ನಾಮಪತ್ರ ಸಲ್ಲಿಸಿದ್ರು. ಅವರ ಸ್ಥಾನದಲ್ಲಿ ರುಚಿ ವೀರ ಅವರನ್ನ ಹೊಸ ಅಭ್ಯರ್ಥಿ ಅಂತ ಪಕ್ಷ ಘೋಷಿಸಿದೆ. ಎಸ್ ಟಿ ಹಸನ್ ಟಿಕೆಟ್ ರದ್ದುಪಡಿಸಿ ರುಚಿ ವೀರ ಅವರಿಗೆ ಟಿಕೆಟ್ ನೀಡುವ ವಿಚಾರದಲ್ಲಿ ಹಗ್ಗಜಗ್ಗಾಟ ಕಂಡುಬಂದಿದೆ. ಇದಲ್ಲದೆ ಗೌತಮ್ ಬುದ್ಧ ನಗರದ ಕ್ಷೇತ್ರದಲ್ಲೂ ಎಸ್ಪಿ ತನ್ನ ಅಭ್ಯರ್ಥಿಯನ್ನ ಬದಲಾಯಿಸಿದೆ. ಈ ಹಿಂದೆ ರಾಹುಲ್ ಅವಾನಾ ಅವರಿಗೆ ಟಿಕೆಟ್ ನೀಡಲಾಗಿತ್ತು. ಈಗ ಅವರ ಸ್ಥಾನಕ್ಕೆ ಡಾಕ್ಟರ್ ಮಹೇಂದ್ರ ನಾಗರ್ ಅವರನ್ನ ಅಭ್ಯರ್ಥಿಯನ್ನಾಗಿ ಮಾಡಲಾಗಿದೆ. ಮತದಾನದ ಪರ್ವ ಆರಂಭವಾಗ್ತಾ ಇರುವ ಹೊತ್ತಿನಲ್ಲಿ ಈ ರಾಜಕೀಯ ಬೆಳವಣಿಗೆಗಳು ನಡೀತಾ ಇವೆ.
ಅರುಣಾಚಲ್ ಪ್ರದೇಶದಲ್ಲಿ ಇಂಡಿ ಮೈತ್ರಿಕೂಟದ ಪರಿಸ್ಥಿತಿಯೇ ಬೇರೆ. ವಿಧಾನಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕದವರೆಗೂ ಐದು ಸ್ಥಾನಗಳಲ್ಲಿ ಇಂಡಿ ಮೈತ್ರಿಕೂಟದ ಯಾವುದೇ ಅಭ್ಯರ್ಥಿ ನಾಮಪತ್ರ ಸಲ್ಲಿಸಿಲ್ಲ. ಇದರಿಂದ ಮುಖ್ಯಮಂತ್ರಿ ಪೇಮಾ ಖಂಡು ಮತ್ತು ಇತರ ನಾಲ್ವರು ಬಿಜೆಪಿ ಅಭ್ಯರ್ಥಿಗಳು ಅವಿರೋಧವಾಗಿ ಶಾಸಕರಾಗಿ ಆಯ್ಕೆಯಾಗುವುದು ಖಚಿತವಾಗಿದೆ. ಅರುಣಾಚಲ್ ಪ್ರದೇಶದಲ್ಲಿ ವಿಧಾನಸಭೆ ಚುನಾವಣೆ ಮತ್ತು lok sabha ಚುನಾವಣೆ ಏಕಕಾಲದಲ್ಲಿ ನಡೆಯಲಿದೆ.
ಅರವತ್ತು ಸದಸ್ಯ ಬಲದ ಅಸೆಂಬ್ಲಿ ಮತ್ತು ಎರಡು lok sabha ಕ್ಷೇತ್ರಗಳಿಗೆ ಏಪ್ರಿಲ್ ಹತ್ತೊಂಬತ್ತರಂದು ಮತದಾನ ನಡೆಯಲಿದೆ.
ಜಮ್ಮು ಕಾಶ್ಮೀರದಲ್ಲೂ ಇಂಡಿ ಮೈತ್ರಿಯ ಒಗ್ಗಟ್ಟು ಕಾಣಿಸ್ತಾ ಇಲ್ಲ. ಇಲ್ಲಿ National Conference ಮತ್ತು ಪಿಡಿಪಿ ನಡುವೆ ಟೀಕಾ ಪ್ರಹಾರ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ಪಿಎಜಿಡಿ ಸೇರಿದಂತೆ ಇಂಡಿ ಮೈತ್ರಿಕೂಟದ ಈ ಎರಡು ಪಕ್ಷಗಳ ನಡುವೆ ಬಿರುಕು ಹೆಚ್ಚಾಗ್ತಾ ಇದೆ. ಒಂದೆಡೆ ಒಮರ್ ಅಬ್ದುಲ್ಲಾ ನೇರವಾಗಿ ಪಿಡಿಪಿ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ರೆ, ಮತ್ತೊಂದೆಡೆ ಮಾಜಿ ಸಿಎಂ ಮೆಹಬೂಬಾ ಮುಫ್ತಿ ಕೂಡ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. National Conference ಅನ್ನ ಗುರಿಯಾಗಿಟ್ಕೊಂಡು ಮಾತನಾಡ್ತಾ ಇರುವ ಮೆಹಬೂಬಾ ಮುಫ್ತಿ ಅವರು ಐದು ವರ್ಷಗಳ ಹಿಂದೆ ಹಲವಾರು ಸಣ್ಣ ಪಕ್ಷಗಳನ್ನ ಒಗ್ಗೂಡಿಸಿ ರಚಿಸಲಾದ ಪಿಎಜಿಡಿ ಗುಂಪನ್ನ ಒಮರ್ ಅಬ್ದುಲ್ಲಾ ಮುರಿದಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲ, National Conference ರಾಜ್ಯದ ಮೂರು ಸ್ಥಾನಗಳಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸುವುದಾಗಿ ಘೋಷಿಸಿದೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಆಗ್ತಾ ಇರುವ ಬೆಳವಣಿಗೆ ನೋಡಿದ್ರೆ ಇಲ್ಲಿಯೂ ಇಂಡಿ ಮೈತ್ರಿಕೂಟ ಸೋತಿದೆ ಅಂತಲೇ ಹೇಳಬಹುದು.
ಮತ್ತೊಂದೆಡೆ ಎಡ congress ಮೈತ್ರಿಕೂಟ ತೀರಾ ವಿಚಿತ್ರವಾಗಿ ಕಾಣ್ತಾ ಇದೆ. ಬಿಹಾರದಿಂದ ಪಶ್ಚಿಮ ಬಂಗಾಳದವರೆಗೆ congress ಮತ್ತು ಎಡಪಕ್ಷಗಳು ಒಟ್ಟಾಗಿ ಚುನಾವಣೆ ಎದುರಿಸಲಿವೆ. ಆದರೆ ಎಡಪಕ್ಷ ಅಧಿಕಾರದಲ್ಲಿರುವ ಕೇರಳದಲ್ಲಿ ಎರಡೂ ಪಕ್ಷಗಳ ನಾಯಕರು ಪರಸ್ಪರ ಮುಖಾಮುಖಿಯಾಗ್ತಾ ಇದ್ದಾರೆ. ಕೇರಳದಲ್ಲಿ ಇಂಡಿ ಮೈತ್ರಿಕೂಟದ ಸ್ಥಿತಿ ಹೇಗಿದೆ ಅಂತ ಎಡಪಕ್ಷವು ರಾಹುಲ್ ಗಾಂಧಿಯವರ ವಯನಾಡ್ ಕ್ಷೇತ್ರದಿಂದ ತನ್ನ ಅಭ್ಯರ್ಥಿಯನ್ನು ಘೋಷಿಸಿದಾಗಲೇ ಈ ಚಿತ್ರಣ ಸ್ಪಷ್ಟವಾಗಿತ್ತು.
ಒಟ್ಟಿನಲ್ಲಿ ಬಿಜೆಪಿ ವಿರುದ್ಧ ಪ್ರತಿಪಕ್ಷಗಳು ರಚಿಸಿರುವ ಈ ಮೈತ್ರಿ ಮುರಿದು ಬೀಳುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇವೆ. ಲೋಕಸಭೆ ಚುನಾವಣೆಗೂ ಮುನ್ನ ಕಂಡುಬಂದಿರುವ ಈ ನಿದರ್ಶನಗಳು ಎಲ್ಲಾ ವಿರೋಧ ಪಕ್ಷಗಳು ಒಗ್ಗಟ್ಟಾಗಿವೆ ಅಂತ ಹೇಳಿಕೊಳ್ಳುವ ನಾಯಕರ ಅಸಲಿಯತ್ತನ್ನ ಬಯಲಿಗೆಳೀತಾ ಇವೆ. ಲೋಕಸಭೆ ಚುನಾವಣೆಯ ಮೊದಲ ಹಂತದ ನಾಮನಿರ್ದೇಶನದ ಹಂತ ಮುಗಿದಿದೆ. ಏಪ್ರಿಲ್ ಹತ್ತೊಂಬತ್ತರಂದು ಮತದಾನ ನಡೆಯಲಿದೆ. ಹೀಗಿರುವಾಗ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಎಲ್ಲರೂ ತಮ್ಮ ಸಿದ್ಧತೆಗೆ ಅಂತಿಮ ಸ್ಪರ್ಶ ನೀಡುವಲ್ಲಿ ನಿರತರಾಗಿದ್ದಾರೆ. ಕೇಂದ್ರದಲ್ಲಿನ ಆಡಳಿತಾರೂಢ ಬಿಜೆಪಿಯ ಯೋಜನೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರು ನಿರಂತರವಾಗಿ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದರೆ ಮತ್ತೊಂದೆಡೆ ವಿರೋಧ ಪಕ್ಷಗಳ ಇಂಡಿ ಮೈತ್ರಿ ಇನ್ನೂ ಸೀಟು ಹಂಚಿಕೆ ಸೂತ್ರದಲ್ಲಿ ಸಿಲುಕಿಕೊಂಡಿದೆ. ಹೀಗಿರುವ ಇಂಡಿ ಮೈತ್ರಿಕೂಟದ ಭವಿಷ್ಯ ಏನಾಗುತ್ತೆ ಅಂತ ಕಾಲವೇ ಹೇಳಬೇಕಷ್ಟೆ.
ಇವಿಷ್ಟು ಈ ವಾರದ ವಿಚಾರ.
ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.